ಸೊ ಈಗ RR ನಗರ ಠಾಣೆಗೆ ಡಾಕ್ಟರ್ ಪ್ರಯಾಗ್ ಅವರು ದೂರನ್ನ ಕೊಟ್ಟಿರುವಂತದ್ದು, ದೂರನ್ನ ದಾಖಲು ಮಾಡಿದ್ದಾರೆ. ಡ್ರೋನ್ ಪ್ರತಾಪ್ ಸೇರಿದಂತೆ ಮೂವರ ವಿರುದ್ಧ ದೂರು ದಾಖಲಾಗಿದೆ. ಡ್ರೋನ್ ಪ್ರತಾಪ್, ಸಿರಣ್ ಯಾದವ್, ಸಾರಂಗ್, ಸೀಮಂತ್, ಸಾಗರ್ ಗರ್ಗ್ ಮೇಲೆ RR ನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಡ್ರೋನಾರ್ಕ್ ಏರೋಸ್ಪೇಸ್ ಪ್ರೈವೇಟ್ ಲಿಮಿಟೆಡ್ ಪ್ರತಾಪ್ ಅವರ ಕಂಪನಿಯ ಹೆಸರು. ಡ್ರೋನಾರ್ಕ್ ಏರೋಸ್ಪೇಸ್ ಪ್ರೈವೇಟ್ ಲಿಮಿಟೆಡ್ ಇದರ ಓನರ್ ಪ್ರತಾಪ್ ಅವರು. ಕ್ಯಾಸ್ಟರ್ ಡ್ರೋನಟೆಕ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನ ತೆರೆದು ವಂಚನೆ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಸುಳ್ಳು ಮಾಹಿತಿಯನ್ನು ನೀಡಿ ರೈತರಿಂದ ಹಣ ಪಡೆದಿದ್ದಾರೆ ಅಂತ ದೂರು ದಾಖಲಾಗಿದೆ ಇಷ್ಟು ಜನರ ಮೇಲೆ. ಯಾರು ಡಾಕ್ಟರ್ ಪ್ರಯಾಗ್ ಅನ್ನೋರು ಈ ಒಂದು ದೂರನ್ನ ಕೊಟ್ಟಿದ್ದಾರೆ. RR ನಗರ ಪೊಲೀಸ್ ಠಾಣೆಯಲ್ಲಿ NCR ಆಗಿದೆ. NCR ಪ್ರತಿಯನ್ನ ಗಮನಿಸ್ತಾ ಇದ್ದೀರಾ. ಓಕೆ, ಸೊ ಈಗ ಡ್ರೋನ್ ಪ್ರತಾಪ್ ಅವರಿಗೆ ಮತ್ತೆ ಸಂಕಷ್ಟ ಶುರುವಾಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಸ್ವತಃ ಅವರು ಅದನ್ನೇ ಒಪ್ಕೊಂಡಿರುವಂಥದ್ದು, ಹೀಗೀಗೆ ಹಿಂಗಿಂಗೆ ಅಂತ. ಆದ್ರೆ ಅದು ಯಾವುದನ್ನು ಸಹ ಅವರು ಮಾಡಿಲ್ಲ. ಈಗ ಅವರ ವಿರುದ್ಧ ದೂರು ದಾಖಲಾಗಿದೆ. ಏನಾಗುತ್ತೆ ಅನ್ನುವಂಥದ್ದು ಸದ್ಯ ಇರ್ತಕ್ಕಂಥ ದೊಡ್ಡ ಪ್ರಶ್ನೆ. ಈಗ ಹಣವನ್ನ ವಾಪಸ್ ಕೊಡ್ತಾರಾ, ಹಣವನ್ನ ವಾಪಸ್ ಮಾಡ್ತಾರಾ ಅಥವಾ ಏನಾಗುತ್ತೆ ಅನ್ನೋದು. ಸ್ವಯಂ ಘೋಷಿತ ವಿಜ್ಞಾನಿ ಡ್ರೋನ್ ಪ್ರತಾಪ್ ವಿರುದ್ಧ ಇದೀಗ ದೂರು ದಾಖಲಾಗಿರುವಂಥದ್ದು. RR ನಗರ ಠಾಣೆಗೆ ಡಾಕ್ಟರ್ ಪ್ರಯಾಗ್ ಅವರು ದೂರನ್ನ ಕೊಟ್ಟಿದ್ದಾರೆ. ಡ್ರೋನ್ ಪ್ರತಾಪ್ ಸೇರಿದಂತೆ ಮೂವರ ವಿರುದ್ಧ ಇದೀಗ ದೂರು ದಾಖಲಾಗಿದೆ. ಡ್ರೋನ್ ಪ್ರತಾಪ್ ಅವರು ಸೇರಿದ ಹಾಗೆ ಇವ್ರ ಜೊತೆ ಏನು ಸೇರ್ಕೊಂಡು ಡ್ರೋನ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ರು, ಸಾರಂಗ್ ಮಾನೆ ಆಗಿರಬಹುದು ಮತ್ತು ಸಾಗರ್ ಗರ್ಗ್ ಆಗಿರ್ಬೋದು, ಹಾಗೆ ಸೀರನ್ ಹಾಗೆ ಮತ್ತೊಬ್ರು ಸಾರಂಗ್ ಅಂತ, ಸಾರಂಗ್ ಸೀಮಂತ್ ಅಂತ, ಇಷ್ಟು ಜನರ ಮೇಲೆ ಇದೀಗ ದೂರು ದಾಖಲಾಗಿದೆ. ಈಗ RR ನಗರದಲ್ಲಿ, RR ನಗರ ಪೊಲೀಸ್ ಠಾಣೆಯಲ್ಲಿ NCR ಆಗಿದೆ. ಡ್ರೋನಾರ್ಕ್ ಏರೋಸ್ಪೇಸ್ ಪ್ರೈವೇಟ್ ಲಿಮಿಟೆಡ್ನ ಓನರ್ ಈ ಪ್ರತಾಪ್ ಕ್ಯಾಸ್ಟರ್ ಡ್ರೋನಟೆಕ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನು ತೆರೆದು ವಂಚನೆಯನ್ನ ಮಾಡಿದ್ದಾರೆ ಅನ್ನುವ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಈಗ ಪ್ರತಾಪರ ಪ್ರತಿಕ್ರಿಯೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ವಿಚಾರ. ನೋಡಿ, ಅವರು ಹೊಸ ಕಂಪನಿ ಇದು ಅವರ ಹೊಸ ಕಂಪನಿ. ತಾವೇನು ಗಮನಿಸ್ತಾ ಇದ್ದೀರಲ್ಲ, ಇದು ಹೊಸ ಕಂಪನಿ.